ವಿಧಾನಸಭೆ ಅಧಿವೇಶನ ನಡೆಯೋಗೆ ಹಿಂಗೆ ಮಾಡ್ತಾರೆ, ಅಲ್ಲೇನೇ ಮಾಡ್ತಾರೆ ಅಂದರೆ ನಿಮ್ಮ ಬಗ್ಗೆ, ಸರ್ಕಾರದ ಬಗ್ಗೆ ಜನಗಳಿಗೆ ಯಾವ ರೀತಿ ಇದೆ ಅನ್ನೋದು ಅರ್ಥ ಆಗಿ. ನೀವೆಲ್ಲ ಹಿಂದೆ ಪೂರ್ತಿ ಹಿಂದೆ ಏನೇನು ಕೇಸ್ಗಳು ಹಾಕಿದ್ರು, P F I, Popular Front, ಅವೆಲ್ಲ ಕೇಸ್ಗಳು ವಾಪಸ್ ತೆಗೆದಿದ್ದೀರ. ಇವೆಲ್ಲನೂ ಕೂಡ ಜನಗಳಿಗೇನು ಅಂದರೆ ಇವ್ರು ಕಾಂಗ್ರೆಸ್ ಅವ್ರು ಏನು ಮಾಡಲ್ಲ, ಏನು ಕ್ರಮ ತೆಗೆದುಕೊಳ್ಳಲ್ಲ, ಕೇಸ್ ಹಾಕಿದ್ರು ವಾಪಸ್ ತೆಗಿತಾರೆ, ರಾಜಕೀಯ ಒತ್ತಡ ತಂದರೆ ಈ ಭಾವನೆ ಬಂದಿರೋದ್ರಿಂದ ಇವತ್ತು ಕಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುರಿದೋಗಿ ಕುಸಿದೋಗಿದೆ. ಒಂದು ಕಡೆ ನಾನು ಇವಾಗ ಭೇಟಿ ಮಾಡ್ತಾ ಇದ್ದೀನಿ, ಮಕ್ಕಳ ಭ್ರೂಣ ಹತ್ಯೆ ನಡೀತಾ ಇರೋದು ಸುಮಾರು ಎರಡು ಮೂರು ಸಾವಿರ ಮಕ್ಕಳ ಭ್ರೂಣ ಹತ್ಯೆ ಅಂದಾಜು ನಡೀತಾ ಆಗಿದೆ ಅನ್ನೋದು ಒಂದು ಮಾಹಿತಿ ಇದೆ. ವಿಧಾನಸಭೆಯಲ್ಲೂ ಪ್ರಸ್ತಾವ ಮಾಡಿದ್ದೀನಿ. ಈಗ ನಾನು ಕೂಡ ವಿರೋಧ ಪಕ್ಷದ ನಾಯಕನಾಗಿ ಅಲ್ಲಿ ಭೇಟಿ ಮಾಡ್ತಾ ಇದ್ದೀನಿ. ಮತ್ತು ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಕುಸಿದಿರೋದ್ರ ಬಗ್ಗೆ ವಿಶೇಷವಾಗಿ ಈ ಘಟನೆ ಪಾರ್ಲಿಮೆಂಟಲ್ಲೂ ಚರ್ಚೆ ಆಗಿದೆ, ಪಾರ್ಲಿಮೆಂಟ್ ಹೊರಭಾಗದಲ್ಲೂ ಚರ್ಚೆ ಆಗಿದೆ. ಇಷ್ಟಿದ್ದರೂ ಕೂಡ ಮುಖ್ಯಮಂತ್ರಿಗಳು ಇದೇನು ನಡೆದೇ ಇಲ್ಲ ಅಂತೇಳಿ ಅಧಿವೇಶನ ಮಾಡಿದ್ದಾರೆ. ನಮ್ಮ ಚರ್ಚೆಗೂ ಅವಕಾಶ ಕೊಡದೆ ಮೋಸ ಮಾಡಿದ್ದಾರೆ. ಅದಕ್ಕೆ ಸ್ಪೀಕರು ಎಲ್ಲೋ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಅನ್ನೋ ಭಾವನೆ ನನಗೂ ಬರ್ತಾ ಇದೆ. ಅದರ ವಿರುದ್ಧವಾದಂಥ ಇವತ್ತು ಮಂಡ್ಯದಲ್ಲಿ ನಾನು ಭೇಟಿ ಮಾಡೋಕ್ಕೆ ಬಂದಿದ್ದೆ. ಅದೇ ಸಂದರ್ಭದಲ್ಲಿ ಪ್ರತಿಭಟನೆಯೂ ಇದೆ, ಅಲ್ಲಿಗೆ ಬಂದು.